ಹಾಯ್ ಹೆಲೋ ಮಕ್ಕಳೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ವಿಜ್ಞಾನದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇದು ಕಾಡಿನ ನಾಶದ ಪರಿಣಾಮ ಅಲ್ಲ. ಆಪ್ಷನ್ ಎ ಹೆಚ್ಚು ಮಳೆ, ಕಡಿಮೆ ಮಳೆ, ಆಹಾರದ ಕೊರತೆ, ಪ್ರಾಣಿಗಳ ನಾಶ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಎ ಹೆಚ್ಚು ಮಳೆ. ಇದು ಕಾಡಿನ ನಾಶದ ಪರಿಣಾಮ ಅಲ್ಲ, ಮೋರ್ ರೇನಿಂಗ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಆಮ್ಲಜನಕದ ರಾಸಾಯನಿಕ ಸಂಕೇತ ಯಾವುದು? Option A H N O A ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಮ್ಲಜನಕದ ಸಂಕೇತ, ಆಕ್ಸಿಜನ್ ಸಂಕೇತ ಯಾವುದು? ಓ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ತಪ್ಪಾದ ಜೋಡಿಯನ್ನು ಗುರುತಿಸಿ. ಮಾಂಸ ಶೀತಕ ಸಂಗ್ರಹಣೆ, ದ್ರಾಕ್ಷಿ ಒಣಗಿಸುವಿಕೆ, ತಾಜಾ ಹಣ್ಣು ಶೀತಕ ಸಂಗ್ರಹಣೆ, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಪದಾರ್ಥಗಳು ಅಂತ ಇದೆ. ಈಗ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತಾಜಾ ಹಣ್ಣುಗಳು, ಹಣ್ಣು ಶೀತಕ ಸಂಗ್ರಹಣೆ. ಯಾಕಂದರೆ ಇದು ನಾವು ತಾಜಾ ಹಣ್ಣುಗಳನ್ನು ಶೀತಕ ಸಂಗ್ರಹಣೆಯಲ್ಲಿ ಹಾಕೋದಿಲ್ಲ. ಸೊ ಅಂದರೆ ರೆಫ್ರಿಜರೇಟರ್ ಅಂತಂತ ಹೇಳ್ತೇವೆ, ಫ್ರಿಜ್ ಅಂತಂತ ಹೇಳ್ತೀವಲ್ಲ ಅದು. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ವಾಯುಗೋಳವು ಡ್ಯಾಶ್ಗಳ ಮಿಶ್ರಣ. ಆಪ್ಷನ್ ಎ ನೀರಾವಿ, ಮೋಡ, ಮಣ್ಣಿನ ಕಣ, ಅನಿಲ ಅಂತ ಇದೆ. ವಾಯುಗೋಳವು ಅನಿಲಗಳ ಮಿಶ್ರಣವಾಗಿದೆ, gas. Option D right answer. ಭೂಮಿಗೆ ಉಷ್ಣ ಮತ್ತು ಬೆಳಕಿನ ಮೂಲ ಆಕಾರ ಯಾವುದು? ಚಂದ್ರ, ಸೂರ್ಯ, ವಿದ್ಯುತ್, ಕಾಡು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯ. ಇವು ಭೂಮಿಗೆ ಉಷ್ಣ ಮತ್ತು ಬೆಳಕಿನ ಮೂಲ ಆಕಾರವಾಗಿದೆ. ನೆಕ್ಸ್ಟ್, ನೀರನ್ನು ಶುದ್ಧೀಕರಿಸುವ ಜಲಚರ ಯಾವುದು? ಕಪ್ಪೆ, ಹಾವು, ಮೊಸಳೆ, ಮೀನು. ಸರಿಯಾದ ಉತ್ತರ ಮೀನು. ಇದನ್ನು ನೀರನ್ನು ಜಲಕರಿಸ್ ಶುದ್ಧೀಕರಿಸುವ ಜಲಚರ ಅಂತ ಕರಿತೀವಿ. ಯಾವುದು? ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್, ವಯಸ್ಕರಲ್ಲಿರುವ ದವಡೆ ಹಲ್ಲುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಸಿ ಇಪ್ಪತ್ತು. ಮುಂದಿನ ಪ್ರಶ್ನೆ, ಬೆಕ್ಕು ಮರಿ ಹಾಕುವುದು ಈ ಕೆಳಗಿನ ಕ್ರಿಯೆ ಯಾವುದು? ಆಪ್ಷನ್ ಎ ಉಸಿರಾಟ, ಬೆಳವಣಿಗೆ, ಸಂತಾನೋತ್ಪತ್ತಿ, ವಿಸರ್ಜನೆ ಅಂತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಂತಾನೋತ್ಪತ್ತಿ. ಮುಂದಿನ ಪ್ರಶ್ನೆ, ಶಕ್ತಿ ಕಡಿಮೆ ಬಳಸಲು ನಾವು ಬಳಸಬಹುದು ಸೌರದೀಪ, ವಿದ್ಯುತ್ ದೀಪ, ಜನರೇಟರ್, ಟಾರ್ಚ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೌರದೀಪ, ಸೋಲಾರ್ ಲ್ಯಾಂಪ್. ನೆಕ್ಸ್ಟ್ ಕ್ವಶನ್, ಸೂರ್ಯನಿಂದ ದೊರಕುವ ಅಥವಾ ಸೂರ್ಯನಿಂದ ದೂರವಿರುವ ಆರನೇ ಗ್ರಹ, ಸಾರಿ ಸೂರ್ಯನಿಂದ ದೂರವಿರುವ ಆರನೇ ಗ್ರಹ ಯಾವುದು? ಗುರುಗ್ರಹ, ನೆಪ್ಚೂನ್ ಗ್ರಹ, ಭೂಮಿ, ಆಪ್ಷನ್ ಡಿ ಶನಿ. ಸರಿಯಾದ ಉತ್ತರ ಆಪ್ಷನ್ ಡಿ ಶನಿ ಗ್ರಹ. ಮುಂದಿನ ಪ್ರಶ್ನೆ, ನೆಕ್ಸ್ಟ್ ಕ್ವಶನ್, ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? Option B K G M three, K G bar M three option B ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಇದು ಜೀವಿಯ ಲಕ್ಷಣ ಅಲ್ಲ. ಉಸಿರಾಟ, ಸಂತಾನೋತ್ಪತ್ತಿ, ಬೆಳವಣಿಗೆ, ನಿಶ್ಚಲವಾಗಿರುವುದು. ಜೀವಿಗಳು ಒಂದೇ ಒಂದೇ ಕಡೆ ನಿಲ್ಲೋದಿಲ್ಲ, ಅವು ಚಲಿಸ್ತಾ ಇರ್ತವೆ, ಹಾಗೆ ಉಸಿರಾಟ ಮಾಡ್ತವೆ, ಸಂತಾನೋತ್ಪತ್ತಿ ಮಾಡ್ತವೆ, ಬೆಳವಣಿಗೆ ಮಾಡ್ತವೆ. ಅಂದರೆ ನಿಶ್ಚಲವಾಗಿರೋದಂದ್ರೆ ಒಂದೇ ಕಡೆ ಸ್ಟೇ ನಿಲ್ಲೋದು, ಸ್ಟೇಬಲ್ ಅಲ್ಲ. ಸೊ ಇದು ಲಕ್ಷಣ ಅಲ್ಲ. ಆಪ್ಷನ್ ಡಿ ಸರಿಯಾದ ಉತ್ತರ. ಆಕಳು ಈ ಪ್ರಾಣಿಯ ಸರಾಸರಿ ಜೀವಿತಾವಧಿ. ಆಪ್ಷನ್ ಎ ನೂರೈವತ್ತು ವರ್ಷ, ಬಿ ಇಪ್ಪತ್ತು ವರ್ಷ, ಸಿ ನಲವತ್ತು ವರ್ಷ, ಡಿ ಎಪ್ಪತ್ತು ವರ್ಷ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತು ವರ್ಷ. ಮುಂದಿನ ಪ್ರಶ್ನೆ, ನೀರಿನಲ್ಲಿ ವಿಲೀನವಾಗುವ ವಸ್ತುವನ್ನು ಡ್ಯಾಶ್ ಎನ್ನುವರು. ದ್ರವ ಎನ್ನುವರು, ದ್ರಾವ್ಯ ಎನ್ನುವರು, ದ್ರಾವಕ ಎನ್ನುವರು, ದ್ರಾವಣ ಎನ್ನುವರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option B solute, option B ದ್ರಾವ್ಯ ಸರಿಯಾದ ಉತ್ತರ. ಕೃತಕ ನೀರು ಸಂಗ್ರಹಣಾ ಪ್ರದೇಶ. ಆಪ್ಷನ್ ಎ ಕೆರೆ, ನದಿ, ಬಾವಿ, ಸಮುದ್ರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕೆರೆ. ಇವು ಕೃತಕ ನೀರು ಸಂಗ್ರಹಣಾ ಪ್ರದೇಶವಾಗಿದೆ. ಎರಡು ಬೀಜ ದಳಗಳನ್ನು ಹೊಂದಿರುವ ಸಸ್ಯ ಯಾವುದು? ರಾಗಿ, ಜೋಳ, ಉದ್ದು, ಶೇಂಗಾ. ಸರಿಯಾದ ಉತ್ತರ ಆಪ್ಷನ್ ಡಿ ಶೇಂಗಾ. ಯಾಕಂದ್ರೆ ನಾವು ಇದನ್ನು ದ್ವಿದಳ ಧಾನ್ಯಗಳು ಅಂತ ಹೇಳ್ತೀವಿ. ಇದು ಕಾರ್ಬೋಹೈಡ್ರೇಟ್ ಯುತ ಆಹಾರವಾಗಿದೆ. ತುಪ್ಪ ದ್ವಿದಳ ಧಾನ್ಯ, ಆಪ್ಷನ್ ಸಿ ಅಕ್ಕಿ, ಡಿ ಉಪ್ಪು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಿದಳ ಧಾನ್ಯ. Next question, S L V ಇದರ ವಿಸ್ತಾರ ರೂಪ. Satellite long vehicle, satellite launch way van, special launch vehicle, D satellite launch vehicle. ಸರಿಯಾದ ಉತ್ತರ option D satellite launch vehicle, option D right answer. ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿರುವ ಜೀವಿಗಳು? ಪಕ್ಷಿ, ಕೀಟ, ಜಲಚರ, ಕಾಡುಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೀಟಗಳು. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಕೆಲಸಗಾರ ಜೇನುನೊಣಗಳ ಕೆಲಸ? ಗೂಡು ಕಟ್ಟುವುದು, ರಾಣಿ ಜೇನನ್ನು ನೋಡಿಕೊಳ್ಳುವುದು, ಆಹಾರ ಸಂಗ್ರಹಣೆ, ಮೇಲಿನ ಎಲ್ಲವೂ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಓಕೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.